ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಇಪ್ಪತ್ತನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಅರಿ ಮಿತ್ರ ಸತಿ ಪುತ್ರ ಬಂಧು ಬಳಗವದೆಲ್ಲ ಕರುಮದವತಾರಗಳು, ಋಣಲತೆಯ ಚಿಗುರು, ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದಿತೋ ಮಂಕುತಿಮ್ಮ. ಅರಿ ಮಿತ್ರ ಸತಿ ಪುತ್ರ ಬಂಧು ಬಳಗವು ಅದೆಲ್ಲ ಕರುಮದವತಾರಗಳು, ಋಣಲತೆಯ ಚಿಗುರು, ಕುರಿಯನು ಆಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದಿತೋ ಮಂಕುತಿಮ್ಮ, ಉರಿಮಾರಿಯಾದಿತು. ನಿನ್ನ ಅರಿ ಅಂದ್ರೆ ಶತ್ರು, ನಿನ್ನ ಶತ್ರು ಗೆಳೆಯ ಹೆಂಡತಿ ಮಗ ಮಗಳು ಬಂಧು ಬಳಗದವರೆಲ್ಲ ನಿನ್ನ ಪೂರ್ವಾರ್ಜಿತ ಕರ್ಮಗಳ ಅವತಾರಗಳು ಅಥವಾ ಈಗ ಹುಡ್ತಾ ಇರುವ ಸಾಲದ ಬಳ್ಳಿಗಳ ಚಿಗುರುಗಳು. ನಿನ್ನನ್ನ ಕುರಿಯನ್ನಾಗಿ ಮಾಡಿ ನಿನ್ನನ್ನು ಕಾಯುತ್ತಿರುವ ಸಂಸಾರವೇ ಒಂದಲ್ಲ ಒಂದು ದಿನ ನಿನಗೆ ಉರಿಯುವ ಮೃತ್ಯು ದೇವತೆಯಾಗಬಹುದು. ನೀನು ಈ ಕುರಿತು ಹುಷಾಗಿರ ಹುಷಾರಾಗಿರಪ್ಪ ಅಂತ ಹೇಳಿ ಮಾನ್ಯ ಗುಂಡಪ್ಪನವರು ಇಲ್ಲಿ ಎಚ್ಚರಿಕೆ ನೀಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರು ನಮಗೆ ಇಷ್ಟವಾಗಬಹುದು, ಇನ್ನೂ ಕೆಲವರು ಇಷ್ಟವಾಗದೇ ಇರಬಹುದು. ಕೆಲವರ ಜೊತೆ ಸ್ನೇಹ ಸಾಧಿಸಬಹುದು, ಇನ್ನು ಕೆಲವರ ಜೊತೆ ದ್ವೇಷನೂ ಸಾಧಿಸಬಹುದು. ಇದು ಪೂರ್ವ ವಿಧಿತ ಅಂತ ನಾವು ಒಪ್ಕೊಳ್ಳೇಬೇಕಾಗ್ತದೆ. ಇನ್ನು ನಾವು ಯಾರಿಗೋ ಮಗನಾಗಿಯೋ ಮಗಳಾಗಿಯೋ ಹುಟ್ಟುತ್ತೇವೆ. ನಾವು ಯಾರ ಮನೇಲಿ ಹುಟ್ಟಬೇಕು ಅಂತ ನಾವು ಹೆಂಗೆ ನಿರ್ಧಾರ ಮಾಡೋದಕ್ಕಾಗುತ್ತೆ? ಹಾಗೇನೆ ನಮಗೆ ಮಕ್ಕಳಾಗ್ತವೆ. ನಮಗೆ ಯಾರ ಮಕ್ಕಳಾಗಿ ಹುಟ್ಟಬೇಕು ಅನ್ನೋದನ್ನ ನಾವು ಆಯ್ಕೆ ಮಾಡೋದಕ್ಕೆ ಸಾಧ್ಯನಾ? ಇಲ್ಲ ಅಲ್ವೇ? ಹಾಗೇನೆ ಈ ತಂದೆ ತಾಯಿ ಮಕ್ಕಳ ಬಂಧುವೂ ಕೂಡ ಬಂಧವೂ ಕೂಡ ಪೂರ್ವ ಕರ್ಮದ ಆಧಾರದ ಮೇಲೆಯೇ ಆಗ್ತದೆ ಅನ್ನೋದು ನಮ್ಮ ಗಟ್ಟಿ ನಂಬಿಕೆ ಸ್ನೇಹಿತರೆ. ಹೀಗೆ ಹುಟ್ಟಿನಿಂದ ಸಾಯುವವರೆಗೂ ನಮ್ಮ ಜೀವನದಲ್ಲಿ ಯಾರ್ಯಾರೋ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಒಳ್ಳೆಯವರು ಒಂದಷ್ಟು ಸಿಹಿ ನೆನಪುಗಳನ್ನು ಬಿಟ್ಟು ಹೋದ್ರೆ, ಕೆಟ್ಟವರು ನಮ್ಮ ಜೀವನಕ್ಕೆ ಒಂದಷ್ಟು ಪಾಠ ಕಲಿಸಿ ಹೋಗಿರ್ತಾರೆ ಅಲ್ವೇ? ಈ ಎಲ್ಲವನ್ನೂ ವಿಧಿಲಿಖಿತ ಅನ್ನೋದನ್ನ ನಾವು ನಂಬಲೇಬೇಕಾಗ್ತದೆ ಸ್ನೇಹಿತರೆ. ಜೀವನದ ಅನುಭವಗಳ ಮೂಲಕ ಪ್ರತಿನಿತ್ಯವೂ ನಾವು ಗಟ್ಟಿಯಾಗ್ತಾ ಗಟ್ಟಿಯಾಗ್ತಾ ನಿರ್ಲಿಪ್ತವಾಗಿ ಬದುಕುವುದನ್ನ ಕಲಿಯೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ಆ ನ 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 ತದರ ನ ಅರಿ ಮಿತ್ರ ಸತಿ ಪುತ್ರ ಬಂಧು ಬಳಗವದೆಲ್ಲ ಕರುಮದವತಾರಗಳು ಋಣಲತೆಯ ಚಿಗುರು. ಹರಿ ಮಿತ್ರ ಸತಿ ಪುತ್ರ ಬಂಧು ಬಳಗವದೆಲ್ಲ ಕರುಮದವತಾರಗಳು ಋಣಲತೆಯ ಚಿಗುರು. ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ, ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದಿತೋ ಮಂಕುತಿಮ್ಮ. ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದಿತೋ ಮಂಕುತಿಮ್ಮ, ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ ಉರಿಮಾರಿಯಾದೀತೋ ಮಂಕುತಿಮ್ಮ, ಉರಿಮಾರಿಯಾದೀತೋ ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.